ಒಬ್ಬ ಮಹಿಳೆ ಪ್ರತಿದಿನ ಬೆಳಗ್ಗೆ ಕಿಟಕಿಯಿಂದ ಹೊರಗಡೆ ನೋಡುತ್ತಿರುತ್ತಾಳೆ. ನೆರೆಮನೆಯ ಮಹಿಳೆ ಬಟ್ಟೆಗಳನ್ನು ಒಣಗಿಸಲು ಹಾಕುತ್ತಾ ಇರುತ್ತಾಳೆ. ಅದನ್ನು ಕಿಟಕಿಯಿಂದ ನೋಡಿದ ಮಹಿಳೆ, ಅವಳು ಚೆನ್ನಾಗಿ ಬಟ್ಟೆಯನ್ನು ಒಗೆದೇ ಇಲ್ಲ, ಆಕೆಗೆ ಬಟ್ಟೆ ತೊಳೆಯಲು ಗೊತ್ತಿಲ್ಲ ಅನಿಸುತ್ತೆ. ಮರುದಿನ ಕೂಡ ಕಿಟಕಿಯಿಂದ ಹೊರಗಡೆ ನೋಡುತ್ತಾ ಇರುವಾಗ ಆಗ ಕೂಡ ಬಟ್ಟೆಗಳನ್ನು ಒಣಗಿಸಲು ನೆರೆಮನೆಯ ಮಹಿಳೆ ಬಂದಿರುತ್ತಾಳೆ. ಇನ್ನೂ ಕೂಡ ಬಟ್ಟೆಗಳನ್ನು ಚೆನ್ನಾಗಿ ಒಗೆಯಲು ಕಲಿತಿಲ್ಲ ಅವಳು. ಹೀಗೆ ಎರಡು ದಿನ ಕಳೆದ ನಂತರ ಕಿಟಕಿಯಿಂದ ನೋಡಿದಾಗ, ಓ, ಇವತ್ತು ಬಟ್ಟೆಗಳು ಸ್ವಚ್ಛವಾಗಿ ಕಾಣುತ್ತಿದೆ, ಕೊನೆಗೂ ಈಕೆ ಸರಿಯಾಗಿ ತೊಳೆಯಲು ಕಲಿತಳು ಅಂದುಕೊಳ್ಳುವಷ್ಟರಲ್ಲಿ ಆಕೆಯ ಗಂಡ ಬಂದು ಮೃದುವಾಗಿ ಹೇಳುತ್ತಾನೆ, ಇವತ್ತು ನಮ್ಮ ಮನೆಯ ಕಿಟಕಿಯನ್ನು ಚೆನ್ನಾಗಿ ನಾನು ತೊಳೆದಿದ್ದೇನೆ ಎಂದು ಹೇಳುತ್ತಾನೆ. ಇದರಿಂದ ಅರ್ಥವಾದ ಜೀವನದ ಪಾಠ ಏನೆಂದರೆ, ನಾವು ಇತರರಲ್ಲಿ ನೋಡುವುದು ಬಹುಪಾಲು ನಮ್ಮ ದೃಷ್ಟಿಕೋನದ ಪ್ರತಿಬಿಂಬವಾಗಿದೆ. ಇತರರನ್ನು ವಿಮರ್ಶಿಸುವ ಮೊದಲು ನಮ್ಮ ದೃಷ್ಟಿ ಸ್ಪಷ್ಟವಿದೆಯೇ ಎಂಬುದನ್ನು ಪರಿಶೀಲಿಸಬೇಕು.